ಏನು ಸರ್, ನೀವೇನೋ ಬಾವಿ ನೀರು ಸಿಗುತ್ತೆ ಅಂತ ಆರಾಮಾಗಿ ಕುಡಿತಾ ಇದ್ದೀರಾ ಆಲ್ಕಲೈನ್ ನೀರು. ಆದರೆ ಸಿಟಿ ಜನಕ್ಕೆ ನಾವು ಹೇಳಿದ್ವಿ ಫಿಲ್ಟರ್ ನೀರು ಅಷ್ಟೊಂದು ಒಳ್ಳೇದಲ್ಲ, ಕಿಡ್ನಿಗೆ ಒಳ್ಳೇದಲ್ಲ, ಅದರಲ್ಲಿ ಆ್ಯಡ್ ಮಾಡುವಂತಹ ಮಿನರಲ್ಸ್ ಎಲ್ಲ ಒಳ್ಳೇದಲ್ಲ ಅಂತ ಹೇಳಿದ್ದೀವಿ.
ಹ್ಞೂ
ಅದು ಆ್ಯಸಿಡಿಕ್ ನೀರು ಪಾಪ, ಅವ್ರಿಗೇನಾದರೂ ಉಪಾಯ ಇಟ್ಟಿದ್ದೀರಾ ನೀವು?
ಉಪಾಯ ಅಂದರೆ ಒಂದು ಹಳ್ಳಿಗೆ ಶಿಫ್ಟ್ ಆಗಬೇಕು, ಅದಂತೂ ಆಗಲ್ಲ.
ಹ್ಞೂ
ಎರಡನೇದಂದರೆ ಅವರು ಅಲ್ಕಲೈನ್ ಆಗಿ ಅದನ್ನ ಕನ್ವರ್ಟ್ ಮಾಡ್ಕೋಬೋದು.
ಹ್ಞೂ
ಅಲ್ಕಲೈನ್ ಆಗಬೇಕಂತ ಹೇಳಿದ್ರೆ ಹಿಂದೆ ಕೂಡ ವಿಡಿಯೋ ಮಾಡಿದ್ದೇವೆ ನಾವು. ಅಲ್ಕಲೈನ್ ಮಾಡಲಿಕ್ಕೆ ಈ ಆಲದ ಮರ ಬಿಳೆಲಿರುತ್ತಲ್ಲ, ಅದನ್ನ ಹಾಕಿ ಕುದಿಸ್ಬೇಕಂತ ಹೇಳಿದ್ದಾನೆ. ಆಮೇಲೆ ಈ ನಾರ್ಮಲಾಗಿ ನಮ್ಮ ಈ ಮಾಳ ಕೆರವಾಶೆಲ್ಲ ಏನು ಮಾಡ್ತಾರಂದರೆ, ಇಲ್ಲಿ ಬ್ರಾಹ್ಮಿ ಜಾಸ್ತಿ ಈ ಮಾಳದಲ್ಲೆಲ್ಲ, ಅದೊಂದು ಕಷಾಯ ಮಾಡಿ ಕುಡಿತಾರೆ ನೀರಲ್ಲಿ. ಏನಂತಾರೆ ಅದಕ್ಕೆ ಲಾಸ್ಟ್ ಮಾಡಿದಿಲ್ಲ ನಾನು ಕಷಾಯ, ಆ ಷಡಂಗ ಪಾನೀಯ ಅಂಥೇಳಿ.
ಅಡಂಗ ಪಾನೀಯ ಅಂತ. ಹಾಂ,
ಅದು ಕೂಡ ಓಕೆ. ಬಟ್ ಏನಂದರೆ ಈ ಪ್ರತಿ ಬಾರಿ ಕುದಿಸ್ ಹ್ಞೂ
ಅಂದರೆ ಕೆಲವೊಂದು ಬೇರುಗಳು ನೀರನ್ನು ಶುದ್ಧಿ ಮಾಡ್ತವೆ. ಬಾವಿ ನೀರಿನ ಇರೋ ನೀರನ್ನ ಹಾಗೆ ಕುಡಿದ್ರೆ ನಂಜಾಗತ್ತೆ ಅನ್ನೋ ಒಂದು ಉದ್ದೇಶದಿಂದಾಗಿ.
ಹ್ಞೂ
ಈಗ ನೋಡಿ, ನಮ್ಮ ನಾವು ಇಲ್ಲಿ ಬಂದು ಮೂರು ವರ್ಷ ಆಯಿತು ಕೆರ್ವಾಶೆಗೆ. ನಮಗೆ ನೀರಿನ ಸಮಸ್ಯೆ ಎಷ್ಟಾಗಿದೆ ಎಷ್ಟಾಗಿದೆ ಅಂದರೆ ಪಂಚಾಯತಿ ನೀರು ಬರೋದೇ ಇಲ್ಲ. ಬಂದರೆ
ಯಾರು ನಂಬಿದ್ರು ಪಂಚಾಯತನ್ನು ನಂಬಾರ್ದು. ಅವ್ರು ಯಾವುದೇ ಕಾರಣಕ್ಕೂ ನಿಮಗೆ ಬೇಕಂದ ಆಗಲ್ಲ, ಬೇಡ ಅಂದಾಗ ನೀರು ಬಿಡ್ತಾರೆ ಅವರು.
ಈಗ ಪಂಚಾಯತಿ ಮೆಂಬರ್ಸ್ ಎಲ್ಲ ಸಿಟ್ಟಾಗೋದು ಬೇಡ, ನಮ್ಗಾಗ್ತಿರುವಂತಹ ಅನುಭವನ ನಾವು ಹೇಳ್ಕೊಳ್ತಾ ಇದ್ದೀವಿ.
ಪಂಚಾಯತ್ ಮೆಂಬರ್ ಸಮಸ್ಯೆ ಅಲ್ಲ ಅದು, ಎಲ್ಲ ಪಂಚಾಯತ್ ಸಮಸ್ಯೆ ಅದು.
ಇಲ್ಲೇನು ಅಂದರೆ ಮನೆ ಮನೆಗೂ ಬಾವಿಗಳಿದ್ದಾವೆ. ಹಾಗಾಗಿ ನಾವು ಕಂಪ್ಲೇಂಟ್ ಕೊಡೋಕೆ ಹೋದರೆ ನೀವು ಒಂದು ಬಾವಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಏನೋ ನಮ್ಮದು ಸ್ವಂತ ಜಾಗ ಅಂತ ಇದ್ದರೆ, ಲಾಂಗ್ ಟರ್ಮ್ವರೆಗೂ ನಾವು ಇಲ್ಲೇ ಇರ್ತೀವಿ ಅಂತ ಇದ್ದರೆ ನಾವು ಬಾವಿ ಮಾಡ್ಕೋಬೋದು. ಆದರೆ ಬಾವಿ ಮಾಡ್ಕೊಳ್ಳಿ ಅನ್ನೋದು ಅಂತ ಹೇಳೋದಕ್ಕಿಂತ ನಮ್ದೇನು ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದು.
ಇನ್ನೊಂದು ಒಳ್ಳೆಯ ವಿಚಾರ ಏನಂದರೆ, Kervashe panchayat P D O Nagaraj ಮತ್ತು ನಮ್ಮ ಮೆಂಬರ್ ಇಲ್ಲಿದು ಪ್ರಕಾಶ್ ಅಂತೇಳಿ, ಅವರು ನಮಗೆ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ನೀರಿಲ್ದಾಗೆಲ್ಲ ಅವರು ನಮಗೆ ನೀರದ್ದು ವ್ಯವಸ್ಥೆ ಮಾಡಿದ್ದಾರೆ. ಅದೊಂದು ಒಳ್ಳೆಯ ವಿಚಾರ.
ವರ್ಷದವರೆಗೂ ನೀರಿಗೆ ಎಷ್ಟು ಸಮಸ್ಯೆ ಎದುರಿಸಿದ್ದೀವಿ ಅಂದರೆ ಮೂರು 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 ವಾರ ನೀರೇ ಬರೋದಿಲ್ಲ. ಒಂದು ಪಂಪ್ ಹಾಳಾಗತ್ತೆ, ಇಲ್ಲ ಪೈಪ್ ಒಡೆದಿರತ್ತೆ, ಅಥವಾ ಎಲ್ಲೆಲ್ಲೋ ನೀರು ಬಿಟ್ಟು ನಮ್ಮದು ಕೊನೆ ಮನೆ ನಮಗೆ ಬರೋಷ್ಟ್ರಲ್ಲಿ ನೀರೇ ನಿಂತೋಗಿರತ್ತೆ.
ನಾನು ನೋಡಿ ಇನ್ನೊಂದು ಹೇಳ್ತೇನೆ, ಇದೊಂದು ಇದೊಂದು ಇರಲಿ. ಈಗ ನೋಡಿ, ಪೈಪ್ಗಳನ್ನು ನಾವು ಟ್ರಕ್ ಹೋದರೂ ಕೂಡ ಒಡೆಯಂಗಿಲ್ಲ, ಅಂಥ ಟೆಕ್ನಾಲಜಿ ಅಂತ ಇರುವಂಥ ಪೈಪ್ಗಳನ್ನೆಲ್ಲ ಇದೆ. ಬಟ್ ಈ ಸರ್ಕಾರಕ್ಕೆ ಎದಕ್ಕೆ ಅರ್ಥ ಆಗಲ್ಲ ಗೊತ್ತಿಲ್ಲ ನನಗೆ. ಮೇಲ್ಗಡೆ ಟ್ರಕ್ ಹೋದರೂ ಕೆಳಗಡೆ ಪೈಪ್ ಹೊಡೆದು ಬಿಡುತ್ತೆ. ಅದು ಎಂಥ ಟೆಕ್ನಾಲಜಿನೋ ಇವ್ರಿಗೆ ಗೊತ್ತಾಗಲ್ವೋ, ಇಂಜಿನಿಯರಿಗೆ ಗೊತ್ತಾಗಲ್ವೋ, ಅವರು ಪರ್ಚೇಸ್ ಮಾಡೋರು ಎಂಥವ್ರು, ನಮಗೆ ಗೊತ್ತಾಗಿರೋ ಅಂಥ ಸತ್ಯ ಅವ್ರಿಗೆ ಗೊತ್ತಾಗಲ್ಲ.
ಅಷ್ಟು ಮೇಲೆ ಸಡಿಲವಾಗಿ ಪೈಪ್ಗಳನ್ನ ಇಟ್ಟಿರ್ತಾರೆ. ಹಾಗಾಗಿ ಈಗ ಮಳೆ ಸೀಸನ್ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಮನೆ ಹಿಂದೆ ಇದ್ರದ್ದು ಮೊದಲನೇ ಓನರ್ ಏನು ಮಾಡಿದರು, ಸ್ವಲ್ಪ ಗುಂಡಿ ತೋಡಿದ್ರು ಬಾವಿ ಮಾಡಲಿಕ್ಕೆ ಅಂತ, ನೀರು ಬರಲಿಕ್ಕೆ ಅಂತ. ಅದು ಚೆನ್ನಾಗಿ ಬಾವಿ ಥರ ಎಲ್ಲ ಏನು ಸೆಟಪ್ ಮಾಡಿಲ್ಲ, ಜಸ್ಟ್ ಗುಂಡಿ ಥರ ತೋಡಿ ಬಿಟ್ಬಿಟ್ಟಿದ್ದಾರೆ. ಆದರೆ ಮಳೆಗಾಲದಲ್ಲಿ ಅದರಲ್ಲಿ ನೀರು ತುಂಬ್ಕೊಳ್ಳುತ್ತೆ, ಚೆನ್ನಾಗಿರತ್ತೆ, ಕ್ಲೀನಾಗಿರುತ್ತೆ. ಸೊ ಹಾಗಾಗಿ ಈಗ ನಾವೇನು ಮಾಡಿದ್ದೀವಿ, ಆ ಮಳೆ ನೀರನ್ನು ನಾವು ಅಂದರೆ ಬಾವಿ ನೀರು ಸ್ವಲ್ಪ ಸ್ಪ್ರಿಂಗ್ ವಾಟರ್ ಥರನೇ ಬರ್ತದೆ ಅದು, ಚೆನ್ನಾಗಿದೆ, ಸ್ವಲ್ಪ ಶುದ್ಧವಾಗಿದೆ. ಆದರೆ ಅದಕ್ಕೆ ಕಟ್ಟೆ ಎಲ್ಲ ಕಟ್ಟಿಲ್ಲ, ಆದರೂ ಅದೇ ನೀರನ್ನೇ ಬಳಸ್ತಾ ಇದ್ದೀವಿ. ಆದರೆ ಆ ನೀರನ್ನ ನಾವು ಹಾಗೆ ಬಳಸಬಾರ್ದು ಬಳಸಬಾರ್ದು. ಯಾಕೆ ಹೇಳಿ, ಆ ನೀರಲ್ಲಿ ಕಟ್ಟೆ ಎಲ್ಲ ಕಟ್ಟದೇ ಇರೋದ್ರಿಂದಾಗಿ ಸ್ವಲ್ಪ ಈ ಹಾವುಗಳು ಮತ್ತು ಕ್ರಿಮಿಗಳು, ಕಪ್ಪೆ ಮತ್ತು ಕೆಲವೊಂದು ನೀರಿನಲ್ಲಿರುವಂತಹ ಕ್ರಿಮಿಕೀಟಗಳು ಅದೆಲ್ಲನೂ ಸೇರಿಕೊಂಡು ಏನು ಮಾಡುತ್ತೆ, ಆ ನೀರನ್ನು ಸ್ವಲ್ಪ ನಂಜು ಮಾಡುತ್ತೆ. ಅದೇ ನೀರನ್ನು ನಾವು ಹಾಗೆ ಕುಡಿದ್ರೆ ನಮಗೂ ಮೈಯಲ್ಲಿ ಸ್ವಲ್ಪ ನಂಜಾಗತ್ತೆ. ನಾವು ಬಂದಿದ್ದು ಮೊದಲನೇ ವರ್ಷದಲ್ಲಿ ಅದೇ ಥರ ನೀರು ಕುಡಿದು ನನಗೂ ಸ್ವಲ್ಪ ನಂಜಾಗಿತ್ತು. ಆಗ ಅದು ಗೊತ್ತಾಗ್ಲಿಲ್ಲ ಗೊತ್ತಾಗಲಿಲ್ಲ. ಅದಕ್ಕೆ ಈಗ ಮತ್ತೆ ನಾವು ಅದೇ ನೀರನ್ನೇ ತಗೋತಾ ಇದ್ದೀವಿ. ಆದರೆ ಕುಡಿಯುವಾಗ ಸ್ವಲ್ಪ ಏನು ಮಾಡ್ತಾ ಇದ್ದೀವಿ ಅಂದರೆ ಆ ನೀರಿಗೆ ಈ ಒಂದು ಪುಡಿನ ಬಳಸಿ ನಾವು ಕುಡಿತಾ ಇದ್ದೀವಿ. ಮತ್ತು ಕೆಲವೊಂದು ಹರ್ಬ್ಸ್ನನ್ನು ಹಾಕಿ ಕುಡಿತೀವಿ. ಈ ಒಂದು ನೀ ಈ ಒಂದು ಪುಡಿ ಏನು ಮಾಡುತ್ತೆ ಅಂದರೆ ನೀರನ್ನು ಪ್ಯೂರಿಫೈ ಮಾಡುತ್ತೆ, ಶುದ್ಧೀಕರಣಗೊಳಿಸುತ್ತೆ. ಅದ್ರ ಜೊತೆಯಲ್ಲಿ ಇದು ನಮಗಿಂತ ಹೆಚ್ಚಾಗಿ ನಿಮಗೆ ಬೆನಿಫಿಟ್ ಆಗುತ್ತೆ. ಯಾರ್ಯಾರಿಗೆ ಈ ಒಂದು ಸಿಟಿನಲ್ಲಿ ಸಿಟಿನಲ್ಲಿ ಅಲ್ಲೇ ಅಲ್ಲ ಅಷ್ಟೇ ಅಲ್ಲ, ಎಲ್ಲರೂ ಈಗ ಫಿಲ್ಟರ್ ಬಳಸ್ಲಿಕ್ಕೆ ಶುರು ಮಾಡಿದ್ದೀವಲ್ಲ, ಆ ಫಿಲ್ಟರ್ ನೀರನ್ನ ಹಾಗೆ ಕುಡಿದ್ರೆ ಆ್ಯಸಿಡಿಕ್ ಆಗುತ್ತೆ, ಕ್ಯಾನ್ಸರ್ ಸೆಲ್ಸ್ ಹೆಚ್ಚಾಗುತ್ತೆ. ಆಲ್ರೆಡಿ ನಮ್ಮ ದೇಹ ಆ್ಯಸಿಡಿಕ್ ಇರುತ್ತೆ. ಹಾಗಿರುವಾಗ ಅದೇ ಆ್ಯಸಿಡಿಕ್ ದೇಹಕ್ಕೆ ಮತ್ತೆ ನಾವು ಆಲ್ಕಲೈನ್ ನೀರು ಕೊಟ್ಟರೆ ತುಂಬ ಒಳ್ಳೆಯದು. ಆದರೆ ಅದು ಆ್ಯಸಿಡಿಕ್ ನೀರನ್ನೇ ಕೊಡ್ತಾ ಇದ್ದೀವಿ, ಯಾಕಂದರೆ ಫಿಲ್ಟರ್ ನೀರು ಡೆಡ್ ವಾಟರು, ಅದು ಅದರಲ್ಲಿ ಯಾವುದೇ ರೀತಿಯ ಕ್ರಿಮಿಕೀಟಗಳಿರೋದಿಲ್ಲ, ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೌಷ್ಟಿಕಾಂಶಗಳಿರೋದಿಲ್ಲ. ಆ ನೀರಿಗೆ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು ಈ ಪೌಡರ್ ಅಲ್ವಾ ಸರ್?
ಹೌದು,
ಈ ಪೌಡರ್ನ ಹೇಗೆ ಬಳಸ್ಬೋದು?
ಏನಿಲ್ಲ, ಇದು ಅಗ್ನಿಹೋತ್ರ ಮಾಡಿದ್ದು ಪೌಡರ್ ಇರುತ್ತೆ. ನಾವು ನಾರ್ಮಲಾಗಿ ನಾವು ಅದನ್ನ ಪಾತ್ರೆ ತೊಳಿಲಿಕ್ಕೆಲ್ಲ ಯೂಸ್ ಮಾಡ್ತೇವೆ. ಮತ್ತು ಈ ಗಿಡಗಳಿಗೆಲ್ಲ ಹಾಕಿದಾಗ ಗಿಡ ತುಂಬ ಚೆನ್ನಾಗಿ ಗಿಡ ಬೆಳೆಯುತ್ತೆ, ಅದರಂತೂ ಡೌಟೇ ಇಲ್ಲ. ಸೊ ನಾವೇನು ಮಾಡ್ತೇವೆ ಅಂದರೆ ನೀರಲ್ಲಿ ಒಂದು ಚಿಟಿಕೆ ಒಂದು ಸ್ವಲ್ಪ ಈ ಚಮಚ ಬರುತ್ತಲ್ಲ, ತೊಗೊಂಡು ಸ್ವಲ್ಪ ಹಾಕ್ಕೊಂಬಿಟ್ರೆ ಹತ್ತತ್ರ ಒಂದು ವಾರದ ಮಟ್ಟದ ತನಕ ನಿಮ್ಗೇನು ಸಮಸ್ಯೆ ಇರಲ್ಲ. ನೀವು ಮತ್ತು ಕ್ಲೀನ್ ಮಾಡಿ ನೀರು ಹಾಕ್ತೀರೋ ಮತ್ತೊಂದು ಚಿಟಿಕೆ ಹಾಕಿದ್ರೆ ಸಾಕು, ನಿಮಗೆಲ್ಲ ಅಲ್ಕನ ಆಗುತ್ತೆ ವಾಟ್ರು. ಅದನ್ನ ನೀವು ಕುಡಿಬೋದು. ಈ ಥರ ಮಾಡ್ಬೋದು ನೋಡಿ, ಈ ಥರ ಪೌಡ್ರ್ ಬರುತ್ತೆ. ಇದು ತೋರಿಸಿ ತೋರಿಸಿ ಏನಾದ್ರು ಇದು ಪೌಡ್ರು. ಇದನ್ನ ನೀವು ಹಣೆ ಕೂಡ ಹಚ್ಕೊಳ್ಬೋದು. ಇದು ಭಸ್ಮ ಥರ ವರ್ಕ್ ಆಗುತ್ತೆ ಹಣೆಗೆ ಹಚ್ಕೊಂಡ್ರೆ, ಅಗ್ನಿಹೋತ್ರ ಭಸ್ಮ. ಸೆಲ್ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಗೋಶಾಲೆಯಿಂದ ನಾವು ತರಿಸ್ತಾ ಇರೋದು, ಮಾಡಿಸಿ ತರಿಸ್ತಾ ಇರೋದು.
ಅದನ್ನು ಒಂದು ಚುಟ್ಕೆ ನೀರಿನಲ್ಲಿ ಹಾಕಿದ್ರೆ ಸಾಕು, ಕುಡಿಯೋ ನೀರಿನಲ್ಲಿ. ಮತ್ತು ನೀರು ನೀವು ಫಿಲ್ಟರ್ ಮಾಡಿ ತುಂಬಿಸಿಟ್ಟಿರ್ತೀರಲ್ಲ ನೀರನ್ನ, ಅದನ್ನು ಆದಷ್ಟು ಮಡಿಕೆನಲ್ಲಿ ತುಂಬಿಸಿಡಿ. ಆ ನೀರನ್ನು ಆ ನೀರಿಗೆ ನೀವು ಈ ಒಂದು ಪೌಡರ್ನ ಹಾಕಿ ಬಳಸ್ಬೋದು. ಮತ್ತು ಹೊರಗಡೆ ಹೋದಾಗೆಲ್ಲ ನೀರಿಂದು ಬಾಟ್ಲುಗಳನ್ನೇನಾದರೂ ತರ ತಗೊಂಡು ನೀರು ಕುಡಿತಾ ಇದ್ದೀರಾ ಅಂದರೆ ಒಂದು ಸ್ವಲ್ಪ ನಿಮ್ಮ ಬ್ಯಾಗಲ್ಲಿ ಕ್ಯಾರಿ ಮಾಡಿ ಈ ಪೌಡರ್ನ ಒಂದು ಚುಟ್ಕೆ ಹಾಕಿ ನೀವು ಅದನ್ನು ನೀವು ತಗೊಳ್ಬಹುದು. ಆಗ ಏನಾಗುತ್ತೆ ಅಂದರೆ,
ಈ ವಾಟರ್ ಬಾಟಲ್ ಬಂದುಬಿಟ್ಟು ಡೆಡ್ ವಾಟರ್, ಅದು ಏನಿಲ್ಲ ಅದರಲ್ಲಿ. ಆರು ತಿಂಗಳ ಒಂದು ವರ್ಷ ಇಟ್ಟರು ಕೂಡ ಒಳಗಡೆ ಪಾಚಿ ಬರಲ್ಲ ನಮಗೆ. ಈಗ ನಾರ್ಮಲಾಗಿ ನಾವು ಮಕ್ಕಳಿದ್ದಾಗ ಈ ಬಾವಿ ನೀರನ್ನ ನೀರಲ್ಲಿ ಹಾಕಿ ಇಟ್ಬಿಟ್ರೆ ಎರಡು ಮೂರು ದಿವಸ ಕೆಳಗಡೆ ಪಾಚಿ ಬರೋದು. ಪಾಚಿ ಕಟ್ತಿದೆ ಅಂದರೆ ಪ್ರಾಣ ಇದೆ ಅಂತ ಅರ್ಥ. ಪಾಚಿ ಕಟ್ತಲ್ಲ, ಏನೂ ಆಗ್ತಾಯಿಲ್ಲ ಅಂದರೆ ಡೆಡ್ ವಾಟರ್. ಅದನ್ನ ಕುಡಿದ್ರೂ ಅಷ್ಟೇ, ಕುಡಿಲ್ಲ ಅನ್ನೋದು ಅಷ್ಟೇ. ಯಾಕಂದ್ರೆ ಜೀವಂತ ಇರಬೇಕನ್ನೋ ಕಾರಣಕ್ಕೆ ಕುಡಿಬೇಕಷ್ಟೇ. ಸೊ ನೀವೇನು ಮಾಡೋದು ಅಂದರೆ ಅದನ್ನ ಆ್ಯಕ್ಟಿವೇಟ್ ಮಾಡ್ಬೋದು, ಅದನ್ನ ಎನರ್ಜೈಸ್ ಮಾಡ್ಬೋದು ಇದನ್ನು ಹಾಕ್ಕೊಂಡು. ಇದೊಂದು ಇದು ಟ್ರಿಕ್.
ಓಕೆ ಸರ್, ಇದನ್ನು ಆರ್ಡ್ರ್ ಮಾಡಬೇಕು ಅಂದರೆ ಹೇಗೆ?
ಇದನ್ನ ಆರ್ಡರ್ ಮಾಡಬೇಕಂದ್ರೆ Ayushya Mandalam dot shop ಅಂತಿದೆ ನಮ್ಮದು ವೆಬ್ಸೈಟು, ವೆಬ್ಸೈಟಲ್ಲಿ ಮಾಡ್ಬೋದು. ಮತ್ತು ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಇದೆ, ವಾಟ್ಸಪ್ಪಲ್ಲಿ ನಮ್ಮದೇನು ಡಿಸ್ಕ್ರಿಪ್ಷನ್ ಬರುತ್ತೆ ಅಲ್ಲೂ ಕೂಡ ಲಿಂಕ್ ಇದೆ, ಯೂಟ್ಯೂಬಲ್ಲಿ ಕೂಡ ಲಿಂಕ್ ಇದೆ, ನೀವು ಅದನ್ನ ನೋಡಿಕೊಂಡು ಮಾಡ್ಕೋಬೋದು. ಮತ್ತು ಅದನ್ನ ಆ್ಯಪಲ್ಲಿ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಅದನ್ನು ಈ ಪ್ಲೇಸ್ಟೋರಲ್ಲಿ ಮಾಡಿದ್ವಿ ಒಂದು ಆ್ಯಪ್ಲಿಕೇಶನು, ಅದು ಸ್ವಲ್ಪ ಸಮಸ್ಯೆಗಳಿಂದ ನಾವು ಅದನ್ನ ಈಗ ಮಾಡ್ತಾಯಿಲ್ಲ. ಆ್ಯಪ್ ಬೇಡ, ಹೊಸದಾಗಿ ಬಂದಿದೆ Ayushya Mandalam ಡಾಟ್ ಶಾಪ್, ಅದನ್ನ ಮಾಡ್ಕೊಳ್ಳಿ. ಅದನ್ನು ಆ್ಯಪ್ ಅಂತ ಒಂದು ಮೇಲ್ಗಡೆ ಮೂರು ಟಿಕ್ಕಿ ಇರುತ್ತೆ, ಅದನ್ನ ಹೋಗಿ ಕ್ಲಿಕ್ ಮಾಡಿ ಕೆಳಗಡೆ ಹೋಮ್ ಸ್ಕ್ರೀನ್ ಅಂತ ಕೊಟ್ಬಿಟ್ರೆ ನಿಮ್ಗೆ ಆ್ಯಪಲ್ಲಿ ಬಂದುಬಿಡುತ್ತೆ. ಮೊಬೈಲಲ್ಲಿ ಆ್ಯಪಲ್ ಅವ್ರಿಗೆ ಬರುತ್ತೆ, ಇವರಿಗೂ ಬರುತ್ತೆ, ಆ್ಯಂಡ್ರಾಯ್ಡ್ ಯೂಸರ್ಗೂ ಬರುತ್ತೆ. ಪ್ರತಿ ಬಾರಿ ಬ್ರೌಸರ್ ಬ್ರೌಸ್ ಮಾಡೋಕ್ಕಂತಿಲ್ಲ, ನೀವು ಹೋಗಿ ಸರ್ಚ್ ಮಾಡಿ, ಜಸ್ಟ್ ಆ್ಯಪ್ ಥರ ಇರುತ್ತೆ, ಕ್ಲಿಕ್ ಮಾಡಿ ನೀವು ಏನೇನು ಪ್ರಾಡಕ್ಟ್ಗಳು ನೋಡ್ಕೊಳ್ಬೋದು. ನಮ್ಮ ಹತ್ರ ಹತ್ತತ್ರ ಒಂದು ಐದು ಐದುನೂರಿಂದ ಆರುನೂರು ಪ್ರಾಡಕ್ಟ್ಗಳಿವೆ ಓವರಾಲು. ಕ್ರಿಸ್ಟಲ್ಸ್ಗಳಿವೆ, ಗೋಶಾಲೆದು ಪ್ರಾಡಕ್ಟ್ಗಳಿವೆ, ಸೋಪ್ಗಳಿದೆ, ಶಾಂಪು ಇದೆ, ಮತ್ತು ಅಕ್ಕಿಗಳಿದೆ. ಅಕ್ಕಿ ಅಂತೂ ತುಂಬ ಸ್ಟಾಕ್ ಇಲ್ಲ ಈಗ, ಅವೆಲ್ಲ ಡಯಾಲಿಸಿಸ್ ಪೇಷಂಟ್ಸ್ಗೆ ಅವ್ರಿಗೆಲ್ಲ ಇರುತ್ತೆ. ಸೊ ನಾರ್ಮಲಾಗಿ ತುಂಬ ಪ್ರಾಡಕ್ಟ್ಸ್ಗಳಿದೆ, ನೀವು ನೋಡ್ಕೊಳ್ಬೋದು. ಅದನ್ನು ಡಿಸ್ಪ್ಯಾಚು ಮಾಡ್ತೀವಿ ನಾವು, ಅದನ್ನು ಪ್ರೊಫೆಷ್ನಲ್ ಕೊರಿಯರ್ ಮುಖಾಂತರ ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಸ್ವಲ್ಪ ಲೇಟಾಗಿ ಬರುತ್ತೆ, ಬಟ್ ಬರುತ್ತೆ ಅಷ್ಟೆ.
Thank you.
ಮತ್ತು ಧನ್ಯವಾದ.